ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ನಾನು ಹೋದರೆ ಏನಾಯಿತು? ನನ್ನ ಹಿಂದೆ ಇನ್ನೂ ಸಾವಿರ ತಿಲಕ ಮಾಂಜಿಗಳು ಹುಟ್ಟಿ ಬರುತ್ತಾರೆ, ನೋಡುತ್ತೀರಿ. ನಾನು ಹೋದರೆ ಏನಾಯಿತು? ನನ್ನ ಹಿಂದೆ ಇನ್ನೂ ಸಾವಿರ ಸಾವಿರ ತಿಲಕ ಮಾಂಜಿಗಳು ಹುಟ್ಟಿ ಬರುತ್ತಾರೆ, ನೋಡುತ್ತೀರಿ ಎಂದು ಸಾವಿನ ಅಂಚಿನಲ್ಲಿದ್ದ ತಿಲಕ ಗುಡುಗಿದ್ದ. ಆತನ ಮಾತು ಸುಳ್ಳಾಗಲಿಲ್ಲ. ಆತ ಹಚ್ಚಿದ ಕಿಡಿ ತಣ್ಣಗಾಗಲೇ ಇಲ್ಲ. ಕಂಪನಿ ಸರಕಾರದ ವಿರುದ್ಧ ಅಲ್ಲೊಂದು ಇಲ್ಲೊಂದು ಆದಿವಾಸಿಗಳ ಹೋರಾಟ ನಡೆಯುತ್ತಲೇ ಇತ್ತು. ವೀರ ಬುದ್ಧು ಭಗತ್, ಪೋಟೋ ಸರ್ದಾರ್, ತೆಲಂಗ ಖಾರಿಯಾ, ಪೋಲೋ ಜಾನೋ, ಮಾಕಿ ಮುಂಡಾ, ಗಯಾ ಮುಂಡಾ ಬ್ರಿಟಿಷ್ ವಿರುದ್ಧ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಲಿದಾನ ಅರ್ಪಿಸಿದ ಆದಿವಾಸಿ ವೀರರಿಗೆ ಕೊನೆ ಇರಲಿಲ್ಲ. ಸಾವಿರದ ಎಂಟುನೂರ ಐವತ್ತೈದರಲ್ಲಿ ತಿಲಕಾ ಮಾಂಜಿಯ ಹೆಸರು ಹೇಳಿ ಸಿದ್ದು ಮುರ್ಮ್ ಮತ್ತು ಕಾನು ಮುರ್ಮ್ ಎಂಬ ಇನ್ನಿಬ್ಬರು ಸಂಥಾಲ ಸಹೋದರರು ಬ್ರಿಟಿಷರ ವಿರುದ್ಧ ಯುದ್ಧ ಘೋಷಣೆ ಮಾಡಿದರು. ಈ ಯುದ್ಧ ಹತ್ತು ವರ್ಷಗಳ ಕಾಲ ನಡೆದಿತ್ತು. ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಸಿಪಾಯಿ ದಂಗೆ ಆರಂಭವಾಯಿತು. ಇದು ಉತ್ತರ ಮತ್ತು ಮಧ್ಯ ಭಾರತದಲ್ಲಿ ಭಗ್ಗನೆ ಉರಿದು ಹಾಗೆ ಆರಿ ಹೋಗಿತ್ತು. ಆದರೆ ಆದಿವಾಸಿಗಳ ಆಂದೋಲನದ ಬೆಂಕಿ ಮಾತ್ರ ಇನ್ನೂ ಉರಿಯುತ್ತಲೇ ಇತ್ತು. ಬ್ರಿಟಿಷರ ವಿರುದ್ಧ ಇನ್ನೊಂದು ಸುದೀರ್ಘ ಆದಿವಾಸಿ ಸಂಗ್ರಾಮ ನಡೆದಿದ್ದು ಸಾವಿರದ ಎಂಟುನೂರ ತೊಂಬತ್ತೈದರಿಂದ ಸಾವಿರದ ಒಂಬೈನೂರರ ನಡುವೆ. ಬೆಂಗಾಲ್ ಪ್ರೆಸಿಡೆನ್ಸಿಯಲ್ಲಿ ನಡೆದಿದ್ದ ಈ ಸಂಗ್ರಾಮದ ನೇತಾರನಾಗಿದ್ದವನು ಬಿರ್ಸಾ ಮುಂಡಾ.
ಆದಿವಾಸಿಗಳ ಪಾಲಿಗೆ ಬಿರ್ಸಾ ಮುಂಡಾ ಸಾಕ್ಷಾತ್ ಭಗವಂತನೇ ಆಗಿದ್ದ. ಆತನ ಆದೇಶದಂತೆ ಅಸಂಖ್ಯ ಆದಿವಾಸಿಗಳು ಸಶಸ್ತ್ರ ಸಂಗ್ರಾಮಕ್ಕೆ ಧುಮುಕಿದರು. ಈ ಸಂಗ್ರಾಮವನ್ನು ಹತ್ತಿಕ್ಕಲು ಬ್ರಿಟಿಷರು ಭಾರೀ ಪ್ರಮಾಣದ ಪಡೆಗಳನ್ನು ಮತ್ತು ಶಸ್ತ್ರಾಸ್ತ್ರಗಳನ್ನು ಬಳಸಬೇಕಾಯಿತು. ಕೊನೆಗೂ ಸಾವಿರದ ಒಂಬೈನೂರರ ಫೆಬ್ರವರಿಯಲ್ಲಿ ಬಿರ್ಸಾ ಮುಂಡಾ ಸೆರೆ ಸಿಕ್ಕಿದ. ಬಿರ್ಸಾ ಮುಂಡಾನನ್ನು ಗಲ್ಲಿಗೇರಿಸಿ ಬ್ರಿಟಿಷರು ಉಸಿರು ಬಿಡುತ್ತಿರುವಾಗಲೇ ದಕ್ಷಿಣದಲ್ಲಿ ಅಲ್ಲೂರಿ ಸೀತಾರಾಮರಾಜು ಆದಿವಾಸಿಗಳ ಇನ್ನೊಂದು ಸಂಘರ್ಷ ಆರಂಭಿಸಿದ್ದನು. ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಜಾರ್ಖಂಡ್ನಲ್ಲಿ ತ್ಯಾನ್ಯ ಭಗತ್ ಆಂದೋಲನ ಆರಂಭವಾಗಿತ್ತು. ಇದು ಶಾಂತಿಯುತವಾಗಿ ನಡೆದು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಗಾಂಧೀಜಿಯವರ ಸತ್ಯಾಗ್ರಹದೊಡನೆ ಸೇರಿಕೊಂಡಿತು. ಸೋಲೊಪ್ಪದ ಸಾಹಸಿ ತುಲಾರಾಮ್. ಉತ್ತರ ಭಾರತದಲ್ಲಿ ಕಂಪನಿ ಸರಕಾರದ ವಸಾಹತುಶಾಹಿಯ ವಿರುದ್ಧ ಮೊತ್ತ ಮೊದಲ ಸಂಗ್ರಾಮ ನಡೆದದ್ದು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ. ಬ್ರಿಟಿಷರು ಬರೆದ ಇತಿಹಾಸದಲ್ಲಿ ಇದನ್ನು ಸಿಪಾಯಿ ಮೂಟಣಿ, ಅಂದರೆ ಸೈನಿಕರ ದಂಗೆ ಎಂದು ಕರೆದಿದ್ದಾರೆ. ನಮ್ಮ ಪಠ್ಯ ಪುಸ್ತಕಗಳು ಇದನ್ನೇ ಉರುಹಡಿಸುತ್ತಿವೆ. ವಾಸ್ತವದಲ್ಲಿ ಇದು ದಂಗೆಯಾಗಿರಲಿಲ್ಲ. ಪರಕೀಯರ ಆಧಿಪತ್ಯದ ವಿರುದ್ಧ ಭಾರತೀಯರ ಆಂದೋಲನವಾಗಿತ್ತು. ಈ ಹೋರಾಟದ ಮಹಾಪುರದಲ್ಲಿ ಬರೇ ಸಿಪಾಯಿಗಳು ಮಾತ್ರವಲ್ಲ, ಭಾರತೀಯ ದೊರೆಗಳು, ವೀರ ಸರದಾರರು, ಜನಸಾಮಾನ್ಯರು ಧುಮುಕಿದ್ದರು. ಬ್ರಿಟಿಷರ ಅಸ್ತಿತ್ವ ಆಗಲೇ ಅಳಿಸಿ ಹೋಗಬಹುದಿತ್ತು. ಆದರೆ ಮಧ್ಯ ಭಾರತದ ಕೆಲವು ರಾಜರು, ಪಂಜಾಬ್ನ ಸಿಖ್ಖರು, ವಾಯುವ್ಯ ಗಡಿಯ ಪಠಾಣರು ಈಸ್ಟ್ ಇಂಡಿಯಾ ಕಂಪನಿಗೆ ನೆರವಾಗಿ ಭಾರತೀಯರ ಮೇಲೆ ಗುಂಡು ಹಾರಿಸಿದ್ದರು. ಹೀಗಾಗಿ ಪ್ರಪ್ರಥಮ ಸ್ವಾತಂತ್ರ್ಯ ಆಂದೋಲನ ಮುಗ್ಗರಿಸಿತ್ತು. ಕೆಲವಾರು ತಿಂಗಳ ಒಳಗೆ ಉರಿದು ಬೂದಿಯಾಗಿತ್ತು.
ಸಿಪಾಯಿಗಳು, ಸೇನಾನಿಗಳು, ವೀರಾಗ್ರಣಿಗಳು ಎಲ್ಲರೂ ಒಬ್ಬೊಬ್ಬರಾಗಿ ಸೋತು ಮಡಿದು ಬಿದ್ದ ಬಳಿಕ ಒಬ್ಬ ವೀರ ಮಾತ್ರ ಇನ್ನೂ ಏಕಾಂಗಿ ಹೋರಾಟ ಮುಂದುವರೆಸಿದ್ದ. ಅವನೇ ರಾವ್ ತುಲಾರಾಮ್. ಮೊದಲ ಸ್ವಾತಂತ್ರ್ಯ ಸಂಗ್ರಾಮದ ಕಟ್ಟ ಕಡೆಯ ಸೇನಾನಿ ಈತ. ಬ್ರಿಟಿಷರ ಸುಸಜ್ಜಿತ ಪಡೆಗಳ ವಿರುದ್ಧ ಈತ ಹೂಡಿದ್ದ ಗೆರಿಲ್ಲಾ ಯುದ್ಧದ ವೃತ್ತಾಂತ ಈಗ ಒಂದು ರೋಚಕ ದಂತಕಥೆಯಾಗಿ ಉಳಿದಿದೆ. ತುಲಾರಾಮ್ ಸಾವಿರದ ಎಂಟುನೂರ ಇಪ್ಪತ್ತೈದರ ಡಿಸೆಂಬರ್ ಒಂಬತ್ತರಂದು ದೆಹಲಿಯ ಆಗ್ನೇಯ ಭಾಗದಲ್ಲಿರುವ ಇಂದಿನ ಹರಿಯಾಣ ರಾಜ್ಯದ ರೇವಾರಿ ಜಿಲ್ಲೆಯ ಗೌರವಾನ್ವಿತ ರಾವ್ ಕುಟುಂಬದಲ್ಲಿ ಜನಿಸಿದ್ದ. ಇವನ ತಂದೆ ಪೂರಣ್ ಸಿಂಗ್ ಅಲ್ಲಿನ ಜನಪ್ರಿಯ ಜಾಗೀರುದಾರನಾಗಿದ್ದ. ಮೊಘಲರ ಕಾಲದಲ್ಲಿ ಸರದಾರರಿಗೆ ಒಂದು ಪ್ರದೇಶವನ್ನು ಜಾಗೀರು ಎಂದು ಕೊಡಲಾಗುತ್ತಿತ್ತು. ಈ ಜಾಗೀರು ಪಡೆದವರು ಜಾಗೀರುದಾರರು. ಈ ಪ್ರದೇಶವನ್ನು ನೋಡಿಕೊಳ್ಳುವುದು, ಇಲ್ಲಿನ ಕಾನೂನು ವ್ಯವಸ್ಥೆಯನ್ನು ಪಾಲಿಸುವುದು ಮತ್ತು ಜನರಿಂದ ಕಂದಾಯ ವಸೂಲಿ ಮಾಡಿ ಸರ್ಕಾರಕ್ಕೆ ಒಪ್ಪಿಸುವ ಹೊಣೆಗಾರಿಕೆ ಅವರದಾಗಿತ್ತು. ಸಾವಿರದ ಏಳ್ನೂರ ಎಪ್ಪತ್ತೊಂದರಲ್ಲಿ ಮರಾಠ ಸೈನ್ಯ ದೆಹಲಿಯಿಂದ ರೋಹಿಲ್ಲಾ ಪಡೆಗಳನ್ನು ಓಡಿಸಿ ಇಮ್ಮಡಿ ಶಾ ಆಲಂನನ್ನು ದೆಹಲಿಯ ಗದ್ದುಗೆಯಲ್ಲಿ ಕೂರಿಸಿತ್ತು. ಮರಾಠ ಸೈನ್ಯಕ್ಕೆ ನೆರವಾಗಿದ್ದ ರಾವ್ ತುಲಾರಾಮನ ಕುಟುಂಬದವರಿಗೆ ರೇವಾರಿಯ ಜಾಗೀರು ಕೊಡಲಾಗಿತ್ತು. ತುಲಾರಾಮ್ ಬಾಲ್ಯದಲ್ಲಿ ಪರ್ಷಿಯನ್, ಉರ್ದು ಮತ್ತು ಹಿಂದಿ ಭಾಷೆಯಲ್ಲಿ ವಿದ್ಯಾಭ್ಯಾಸ ಪಡೆದಿದ್ದ. ವ್ಯಾವಹಾರಿಕ ಇಂಗ್ಲಿಷ್ ಭಾಷೆ ಕೂಡ ಕಲಿತಿದ್ದ. ಸಾವಿರದ ಎಂಟುನೂರ ಮೂವತ್ತೊಂಬತ್ತರ ನವೆಂಬರ್ನಲ್ಲಿ ತುಲಾರಾಮ್ ತಂದೆಯವರು ದೈವಾಧೀನರಾದರು. ಅದರ ಬಳಿಕ ತುಲಾರಾಮ್ ಜಾಗೀರುದಾರನಾಗಿದ್ದ.
ಸಾವಿರದ ಎಂಟುನೂರ ಮೂರರ ಆಂಗ್ಲ ಮರಾಠ ಯುದ್ಧದ ಬಳಿಕ ಮರಾಠ ಸಾಮ್ರಾಜ್ಯ ಕುಸಿದು ಬಿದ್ದಿತ್ತು. ಈ ಯುದ್ಧದಲ್ಲಿ ಮರಾಠರಿಗೆ ಬೆಂಬಲ ನೀಡಿದ್ದ ರಾವ್ ಮನೆತನದ ಜಾಗೀರನ್ನು ಬ್ರಿಟಿಷರು ಕಸಿದುಕೊಂಡು ಇಸ್ತಮರಾರಿ ಎಂಬ ಕಿರು ಜಮೀನುದಾರಿ ಹುದ್ದೆಯನ್ನು ಕೊಟ್ಟಿದ್ದರು. ಇದು ರಾವ್ ಮನೆತನದ ಮುನಿಸಿಗೆ ಕಾರಣವಾಗಿತ್ತು. ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಮೀರತ್ ಮತ್ತಿತರ ಭಾಗಗಳಲ್ಲಿ ಸಿಪಾಯಿ ಆಂದೋಲನ ಆರಂಭವಾಗಿರುವ ಸುದ್ದಿ ರೇವಾರಿಗೆ ತಲುಪಿತು. ರೇವಾರಿಯ ಜನರು ಬ್ರಿಟಿಷರ ವಿರುದ್ಧ ಹೋರಾಟ ನಡೆಸಲು ತಯಾರಾದರು. ರಾವ್ ತುಲಾರಾಮ್ ಅವರ ನೇತೃತ್ವ ವಹಿಸಿಕೊಂಡ. ಅವನ ದಾಯಾದಿಯಾಗಿದ್ದ ಗೋಪಾಲ್ ದೇವ್ ಎಂಬ ಸಾಹಸಿ ತರುಣ ಕೂಡ ಇವನ ಜೊತೆ ಸೇರಿಕೊಂಡ. ಸಾವಿರದ ಎಂಟುನೂರ ಐವತ್ತೇಳರ ಮೇ ಹದಿನೇಳರಂದು ರಾವ್ ತುಲಾರಾಮ್ ಸುಮಾರು ಐದು ನೂರು ಜನರ ದಂಡನ್ನು ರೇವಾರಿಯ ಆಡಳಿತ ಕೇಂದ್ರದ ತಹಸೀಲು ಇಲಾಖೆಗೆ ಒಯ್ದು ಅಲ್ಲಿನ ಸರಕಾರಿ ಕಟ್ಟಡಗಳನ್ನು ವಶಪಡಿಸಿಕೊಂಡ. ಅಧಿಕಾರಿಗಳನ್ನು ಒದ್ದೋಡಿಸಿದ. ರೇವಾರಿಯ ಈಶಾನ್ಯಕ್ಕೆ ಒಂದು ಮೈಲು ದೂರದಲ್ಲಿ ರಾಂಪುರ ಎಂಬ ಪುಟ್ಟ ಕೋಟೆ ಇತ್ತು. ರಾವ್ ತುಲಾರಾಮ್ ಅದನ್ನು ವಶಪಡಿಸಿಕೊಂಡು ಬ್ರಿಟಿಷರಿಂದ ಸ್ವಾತಂತ್ರ್ಯ ಘೋಷಿಸಿದ. ತುಲಾರಾಮ್ ರಾಂಪುರ್ನ ದೊರೆಯಾದ. ರಾಂಪುರ್ ಕೋಟೆ ಅವನ ಆಡಳಿತ ಕೇಂದ್ರವಾಯಿತು. ಗೋಪಾಲ್ ದೇವ್ ಅವನ ದಳಪತಿಯಾದ. ರಾವ್ ತುಲಾರಾಮ್ ರಾಂಪುರ್ನ ಜನರನ್ನು ಸಂಘಟಿಸಿದ. ಜನರಿಂದ ಕಾಣಿಕೆ ಮತ್ತು ವ್ಯಾಪಾರಿಗಳಿಂದ ಸಾಲ ಪಡೆದುಕೊಂಡು ಕೋಟೆಯನ್ನು ಬಲಪಡಿಸಿ ಐದು ಸಾವಿರ ಸೈನಿಕರ ಸೈನ್ಯ ಕಟ್ಟಿಕೊಂಡ. ಕೋಟೆಯಲ್ಲಿ ಬಂದೂಕು, ತೋಪು ಮತ್ತು ಸಿಡಿಮದ್ದುಗಳ ಕಾರ್ಖಾನೆ ಆರಂಭಿಸಿದ. ಅದೇ ವೇಳೆಗೆ ದೆಹಲಿಯಲ್ಲಿ ಬಹದ್ದೂರ್ ಶಾ ಜಾಫರ್ನನ್ನು ಪಟ್ಟಕ್ಕೇರಿಸಿ ಭಾರತ ಚಕ್ರವರ್ತಿ ಎಂದು ಘೋಷಿಸಲಾಗಿತ್ತು. ರಾವ್ ತುಲಾರಾಮ್ ಆತನ ಸೈನ್ಯಕ್ಕೆ ಹಣ, ಸಾಮಗ್ರಿ ಮತ್ತು ಶಸ್ತ್ರಾಸ್ತ್ರಗಳ ನೆರವು ಕಳಿಸಿದ.
ಆಂದೋಲನದ ಆರಂಭದಲ್ಲಿ ಬ್ರಿಟಿಷರು ಮೀರತ್, ಕಾನ್ಪುರ್ ಮುಂತಾದ ಜಾಗಗಳಲ್ಲಿ ಭಾರೀ ಹೊಡೆತ ತಿಂದಿದ್ದರು. ಆದರೆ ಬೇಗನೆ ಚೇತರಿಸಿಕೊಂಡು ಮರುದಾಳಿ ಆರಂಭಿಸಿದರು. ಭಾರೀ ಸೈನ್ಯವನ್ನು ಸಂಘಟಿಸಿ ದೆಹಲಿಯ ಮೇಲೆ ದಂಡೆತ್ತಿ ಹೋದರು. ಸಾವಿರದ ಎಂಟುನೂರ ಐವತ್ತೇಳರ ಸೆಪ್ಟೆಂಬರ್ ಇಪ್ಪತ್ತರಂದು ಬ್ರಿಟಿಷ್ ಸೈನ್ಯ ಕೆಂಪು ಕೋಟೆಯ ಬಾಗಿಲು ಮುರಿದು ಒಳಗೆ ನುಗ್ಗಿತು. ಸಿಪಾಯಿಗಳನ್ನು ಸದೆಬಡಿದು ಬಹದ್ದೂರ್ ಶಾನನ್ನು ಸೆರೆ ಹಿಡಿಯಿತು. ದೆಹಲಿಯಲ್ಲಿ ಬ್ರಿಟಿಷರ ನರಮೇಧ ಆರಂಭವಾಗಿತ್ತು. ಆಂದೋಲನದಲ್ಲಿ ಭಾಗವಹಿಸಿದ್ದ ಸಿಪಾಯಿಗಳು ಮತ್ತು ರಾಜರನ್ನು ಬೀದಿ ಬೀದಿಗಳಲ್ಲಿ ಗಲ್ಲಿಗೇರಿಸಲಾಯಿತು. ಮೇಜರ್ ವಿಲಿಯಂ ಹಡ್ಸನ್ ಎಂಬ ಬ್ರಿಟಿಷ್ ಅಧಿಕಾರಿ ಬಹದ್ದೂರ್ ಶಾ ಜಾಫರನ ಇಬ್ಬರು ಮಕ್ಕಳು, ಒಬ್ಬ ಮೊಮ್ಮಗನನ್ನು ಖೂನಿ ದರ್ವಾಜ ಎಂಬ ಪ್ರವೇಶ ದ್ವಾರದ ಬಳಿ ಸಾರ್ವಜನಿಕರ ಮುಂದೆ ಗುಂಡಿಕ್ಕಿ ಕೊಂದಿದ್ದ. ಉತ್ತರ ಭಾರತದಲ್ಲಿ ಆಂದೋಲನದ ನೇತೃತ್ವ ವಹಿಸಿದ್ದ ಹರಿಯಾಣದ ಬಲ್ಗಢ್ನ ರಾಜ ನಹರ್ ಸಿಂಗ್, ಜಾಪ್ ಜಾಜರ್ನ ರಾಜ ಅಬ್ದುಲ್ ರೆಹಮಾನ್, ಫರೂಕ್ ನಗರದ ರಾಜ ಅಹಮದ್ ಅಲಿ ಇವರನ್ನೆಲ್ಲ ಬ್ರಿಟಿಷರು ಗಲ್ಲಿಗೇರಿಸಿದರು. ಜನರಿಗೆ ಎಚ್ಚರಿಕೆಯಾಗಿ ಸಾವಿರಾರು ಸಿಪಾಯಿಗಳನ್ನು ಮತ್ತು ಜನಸಾಮಾನ್ಯರ ಹೆಣಗಳನ್ನು ಬೀದಿ ಮರಗಳಲ್ಲಿ ನೇತು ಹಾಕಿದರು. ರಾಂಪುರ್ನ ತುಲಾರಾಮ್ ಮಾತ್ರ ಇನ್ನು ಬ್ರಿಟಿಷರಿಗೆ ಸದ್ದು ಹೊಡೆದು ನಿಂತಿದ್ದ. ಮುಂದಿನ ಸಂಚಿಕೆಯಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದ ಇನ್ನಿಷ್ಟು ರೋಚಕ ಕತೆಗಳು ಮತ್ತು ಹೋರಾಟಗಾರರ ಪರಿಚಯ ಮಾಡಿಕೊಡುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲೇ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್! ಆಹುಮಕು, ಉಮಕು, ಆಹುಮಕು, ಉಮಕು, ಆಹುಮಕು, ಉಮಕು, ಆಹುಮಕು, ಆ.